ನಾವು ಕೇರ್ ಮಾಡ್ತೀವಿ, ಬಟ್ ನಾವು ಆ ಚಿನ್ನನ ಕೇರ್ ಮಾಡಿದಷ್ಟು ಅದು ನಮ್ಮ ಕೈ ತಪ್ಪಿ ಹೋಗೋ ಚಾನ್ಸಸ್ ಇರುತ್ತೆ. ಆ ಚಿನ್ನನ ಕೂಡಿಡಕ್ಕೆ ಹೋದಷ್ಟು ನಾವು ನೆಮ್ಮದಿನ ಹಾಳು ಮಾಡ್ಕೊಳ್ತಾ ಇರ್ತೀವಿ. ಯಾಕೆ? Because ಎಲ್ಲವನ್ನು ಸಮಾನವಾಗಿ ನೋಡಲ್ಲ ನಾವು, ಯಾವುದೋ ಒಂದು ಕನೆಕ್ಟ್ ಆಗಿಬಿಟ್ಟಿರ್ತೀವಿ, ಅದಕ್ಕೋಸ್ಕರ. ಓಕೆ, ನ್ಯಾಯ ಸಿಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಶಿಕ್ಷೆನ ಕೊಡೋದಕ್ಕೆ ಮುಂದಾಗ್ಬೋದೇ ಹೊರತು ದ್ವೇಷಿಸಬಾರ್ದು. ಇದು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ, ಬಟ್ ನಾನೇನೂ ಮಾಡೋಕ್ಕಾಗಲ್ಲ. ಬೇಗ ಅರ್ಥ ಆದರೆ ಓಕೆ, ಅರ್ಥ ಆಗಿಲ್ಲ ಅಂದರೆ ಡೇ ಬೈ ಡೇ ಅರ್ಥ ಮಾಡ್ಕೋಬೇಕು ನಾವು. ಆ್ಯಂಡ್ ಭಾವನೆಗಳಿಗೊಂದು ಶಾಲೆ ನಮ್ಮ ಸೆಷನ್ ಅವ್ರಿಗೆ ಬಿಡಿಸಿ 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 ಒಂದು ವರ್ಷ ಇದೇ ಸೆಷನ್ನು, ಒಂದು ವರ್ಷ ಈ ನಾಲೆಜ್ ತಿಳ್ಕೊಂಬಿಟ್ರೆ ಬದುಕನ್ನ ಹೇಗೆ ಬದುಕಬೇಕು ಅಂತ ಮತ್ತಿನ್ಯಾವತ್ತೂ ಅವ್ರು ಯಾವ ಯೂನಿವರ್ಸಿಟಿಗೂ ಹೋಗಿ ಕಲಿಯೋ ಅವಶ್ಯಕತೆ ಖಂಡಿತ ಇರಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಬಟ್ ನಮಸ್ತೆ, ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ. ನಿಮಗೆ ಬೇಕಾಗಿದ್ದು ಭಗವದ್ಗೀತೆಯಲ್ಲಿದೆ, ಹೌದಲ್ವಾ? ಸಿಗ್ತಿದೆ ಅಲ್ವಾ ನಮಗೆ ಬೇಕಾಗಿದ್ದು? ಸೊ ನಮ್ಮ ಮುಂದಿನ ಚಾಪ್ಟರ್ ಯಾವುದು ಅಂತ ನೋಡೋಣ. ನಿಮಗೆ ನಮ್ಮ ಎಪಿಸೋಡ್ಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಕ್ಕೋಸ್ಕರ ನಿಮ್ಮ ಮನಸಾರೆ ನಿಮ್ಗೆ ಒಳ್ಳೇದನ್ನು ಮಾಡಬೇಕು ಅನ್ಸಿದ್ರೆ ಮಾಡಿ, ಆ್ಯಂಡ್ ಜನಕ್ಕೆ ಒಳ್ಳೇದನ್ನು ಸ್ಪ್ರೆಡ್ ಮಾಡಬೇಕು ಅಂತಂದರೆ ಮಾಡಿ. ಓಕೆ, ಸೊ ಏನು ಚಾಪ್ಟರ್ ಹೆಸರು? ನಿನಗೆ ನೀನೇ ಗೆಳೆಯ, ನಿನಗೆ ನೀನೇ. ಮುಂದಕ್ಕೆ ಹೇಳಿಲ್ಲ ಇವರು, ನಮಗೆಲ್ಲ ಗೊತ್ತು ನಮಗೆ ನಾವೇ ಶತ್ರು, ನಮಗೆ ನಾವೇ ಗೆಳೆಯ ಅಂತ. ಬಟ್ ಇಲ್ಲೇ ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ ನಿನಗೆ ನೀನೇ ಗೆಳೆಯ, ನಿನಗೆ ನೀನೇ ಅಷ್ಟೇ ಅಂತ. ಓಕೆ, ಏನಿದೆ ಇದರಲ್ಲಿ ಅಂತ ನೋಡೋಣ. ನೀವೇ ನಿಮ್ಮನ್ನು ಉದ್ಧರಿಸ್ಕೊಳ್ಬೇಕು. ಇದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಕೃಷ್ಣ ನಮಗೆ ಹೇಳ್ತಾ ಇದ್ದಾರೆ, ನಿನ್ನನ್ನು ನೀನೇ ಉದ್ಧಾರ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ ನಮಗೆ. ಓಕೆ, ಹಾಗೆ ನಿಮ್ಮನ್ನು ನೀವೇ ಸೋಲಿಸ್ಕೋಬೇಕು. ಏನಕ್ಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಅದನ್ನೇ ಅಲ್ವಾ ಮಾಡೋದು. ನಾವು ನಮ್ಮನ್ನು ಉದ್ಧರಿಸ್ಕೊಳ್ಳುವಂತಹ ಶಕ್ತಿ ನಮ್ಮ ಹತ್ರ ಇದೆ, ನಮ್ಮನ್ನು ನಾವು ಪಾತಾಳ ಕರ್ಕೊಂಡು ಹೋಗುವಂಥ ಶಕ್ತಿನೂ ನಮ್ಮ ಹತ್ರ ಇದೆ. ನೀವೇ ನಿಮ್ಮ ಬಂಧು, ನೀವೇ ನಿಮ್ಮ ಶತ್ರು. ನಿಮ್ಮನ್ನು ನೀವು ಗೆದ್ದಿದ್ದಾದರೆ, ಓಕೆ, ನಿಮ್ಮನ್ನು ನೀವು ಗೆದ್ದಿದ್ದಾದರೆ ನಿಮಗೆ ನೀವು ಬಂಧು ಆಗ್ತೀರ. ನಮ್ಮನ್ನು ನಾವು ಗೆದ್ದರೆ ನಮಗೆ ನಾವೇ ಬಂಧು ಆಗ್ತೀವಿ, ಬೆಸ್ಟ್ ಫ್ರೆಂಡ್ ಆಗ್ತೀವಿ. ನಿಮ್ಮ ಮೇಲೆ ನಿಮಗೆ ನಿಯಂತ್ರಣ ಇಲ್ಲದಿದ್ದರೆ ನೀವೇ ನಿಮಗೆ ಶತ್ರು ಆಗ್ತೀರಾ. ನಮ್ಮ ಕಂಟ್ರೋಲ್ ನಮಗೇ ಸಿಗಲಿಲ್ಲ ಅಂದರೆ ನಮಗೆ ನಾವೇ ಶತ್ರು ಆಗ್ತೀವಿ.
ಓಕೆ, ಹೇಗೆ ಅರ್ಥ ಮಾಡ್ಕೋಬೋದು ಅಂತ ನೋಡೋದಾದರೆ ಎಕ್ಸಾಂಪಲ್, ಓಕೆ, ನಾನು ಫುಲ್ ಹೇಳಿದ್ಮೇಲೆ ಎಕ್ಸಾಂಪಲ್ ಕೊಡ್ತೀನಿ. ನಿಮ್ಮ ಈ ಗೆಲುವು ಶಾಂತಿ ತರುತ್ತದೆ. ಗೆದ್ದಾಗ ನಮಗೆ ಖುಷಿ ಆಗುತ್ತೆ ಅಲ್ವಾ? ಸೊ ನಮ್ಮನ್ನು ನಾವು ಗೆದ್ದಾಗಲೂ ನಮಗೆ ಅದೇ ಶಾಂತಿ ಸಿಗುತ್ತೆ. ಸುಖ ದುಃಖಗಳನ್ನು ಸಮಾನವಾಗಿ ನೋಡೋದನ್ನು ಕಲಿಬೇಕಾಗಿದೆ. ಮಣ್ಣು, ಕಲ್ಲು, ಬಂಗಾರ ಎಲ್ಲವನ್ನು ಒಂದೇ ಥರ ಕಾಣಕ್ಕೆ ಸಾಧ್ಯನಾ ನಮಗೆ? ಕಲ್ಲನ್ನು ನಾವು ಎಷ್ಟು ಕೇರ್ಲೆಸ್ ಮಾಡ್ತೀವಿ, ಬಟ್ ಅದೇ ಕಲ್ಲು ಬೇಕು ಮನೆ ಕಟ್ಟೋಕ್ಕೆ ಅಲ್ವಾ? ಚಿನ್ನನ ಎಷ್ಟು ನಾವು ಕೇರ್ ಮಾಡ್ತೀವಿ, ಬಟ್ ನಾವು ಆ ಚಿನ್ನನ ಕೇರ್ ಮಾಡಿದಷ್ಟು ಅದು ನಮ್ಮ ಕೈ ತಪ್ಪು ಹೋಗೋ ಚಾನ್ಸಸ್ ಇರುತ್ತೆ. ಆ ಚಿನ್ನನ ಕೂಡಿಡೋಕ್ಕೋದಷ್ಟು ನಾವು ನೆಮ್ಮದಿನ ಹಾಳು ಮಾಡ್ಕೊಳ್ತಾ ಇರ್ತೀವಿ. ಯಾಕೆ? Because ಎಲ್ಲವನ್ನು ಸಮಾನವಾಗಿ ನೋಡಲ್ಲ ನಾವು, ಯಾವುದೋ ಒಂದು ಕನೆಕ್ಟ್ ಆಗಿಬಿಟ್ಟಿರ್ತೀವಿ, ಅದಕ್ಕೋಸ್ಕರ. ಓಕೆ, ಸೊ ನಿಮ್ಮೊಳಗೆ ಪರಮಾತ್ಮನ ಅಸ್ತಿತ್ವದ ಅನುಭವ ಪಡೆಯುತ್ತೀರಿ. ನಿಮ್ಮೊಳಗಡೆ ಪರಮಾತ್ಮನ ಅನುಭವವನ್ನು ನೀವು ಪಡಿತೀರಿ. ಪರಮಾತ್ಮ ಇದ್ದಾನೆ ನಮ್ಮ ಜೊತೆ ಅಂತ ಯಾವಾಗ ನಾವು ಎಲ್ಲವನ್ನ ಒಂದೇ ಥರ ನೋಡ್ತೀವಿ ಆವಾಗ. ಹೀಗೆ ಹಿತೈಷಿ, ಗೆಳೆಯ, ವೈರಿ, ತಟಸ್ಥ, ಮಧ್ಯಸ್ಥ, ದ್ವೇಷಿಸುವವನು, ಬಂಧು, ಸಜ್ಜನ, ದುಷ್ಟ ಇವೆಲ್ಲರಲ್ಲೂ ಭೇದ ಭಾವ ಇಲ್ಲದೆ ಕಾಣುತ್ತಿದ್ದಾದರೆ ನೀವು ವಿಶಿಷ್ಟ ಅಂತ ಅರ್ಥ. ಹೆಂಗಿದೆ ನೋಡಿ. ಅಂದರೆ ಈಗ ತಪ್ಪು ಮಾಡಿದವ್ರನ್ನೂ ನಾವು ಒಳ್ಳೆ ರೀತಿಯಲ್ಲಿ ನೋಡಬೇಕಾ? ಒಬ್ಬ ಕೊಲೆಗಡ್ಕನ್ನ, ಒಬ್ಬ ರೇಪಿಸ್ಟ್ನ ನಾವು ಅವರಲ್ಲೂ ಒಳ್ಳೆಯದನ್ನು ನೋಡಬೇಕಾ ಅಂತ ನಮ್ಮ ಪ್ರಶ್ನೆ ಬಂದರೆ ಶಿಕ್ಷೆ ಕೊಡಬೇಕು. ಓಕೆ, ಆ ಒಂದು ತಪ್ಪಿಗೆ ಅವರಿಗೆ ಯಾವ ಶಿಕ್ಷೆ ತಲುಪಬೇಕೋ ಅದು ಕೊಡಲೇಬೇಕು. ಇಲ್ಲಿ ಶಿಕ್ಷೆ ಕೊಡಬಾರ್ದು ಅಂತ ಎಲ್ಲೂ ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಹೇಳಿಲ್ಲ, ಭಗವದ್ಗೀತೆಯಲ್ಲಿ ಹೇಳಿಲ್ಲ. ಶಿಕ್ಷೆ ಕೊಡಲೇಬೇಕು. ನಾವು ಅಯೋಧ್ಯಕಾಂಡ ಅಂತ ಓದಿದ್ವಿ ಅಲ್ವಾ ಒಂದು ಪುಸ್ತಕ, ಅದರಲ್ಲಿ ಬಾಲಕಾಂಡ ಅಯೋಧ್ಯಕಾಂಡ ಪುಸ್ತಕದಲ್ಲಿ ರಾಮ ಹೇಳಿದ್ದು ನಾವು ಓದಿದ್ದೀವಿ. ಅಂದರೆ ರಾಮ ತಪ್ಪಿಗೆ ಶಿಕ್ಷೆ ಏನು ಶಿಕ್ಷೆ ಕೊಡಬೇಕು ಆ ಶಿಕ್ಷೆ 100% ಕೊಡ್ತಾಯಿದ್ರು. ಆದರೆ ಮನಸ್ಸಿನೊಳಗಿಂದ ಯಾವುದೇ ದ್ವೇಷ ಇರಲಿಲ್ಲ. ಅವ್ರು ಈ ತಪ್ಪು ಮಾಡಿದ್ದಾರೆ, ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕು ಅಂತಷ್ಟೇ ರಾಮ ನೋಡ್ತಾ ಇದ್ರೆ ಹೊರತು ಅವ್ರನ್ನ ವೈಯಕ್ತಿಕವಾಗಿ ದ್ವೇಷ ಮಾಡ್ತಾ ಇರಲಿಲ್ಲ. ನಾವು ಹಾಗೇನೆ ಯಾವ ವ್ಯಕ್ತಿಯನ್ನು ವೈಯಕ್ತಿಕವಾಗಿ ದ್ವೇಷ ಮಾಡಬಾರ್ದು. ಅವನು ಇಷ್ಟು ಕಠಿಣವಾದ ಕ್ರೂರ ಕೆಲಸ ಮಾಡಿದ್ದಾನೆ, ಅದಕ್ಕೆ ತಕ್ಕಂತೆ ಶಿಕ್ಷೆ ಅವನು ಅನುಭವಿಸ್ಬೇಕು. ಅದನ್ನು ಅನುಭವಿಸಿದಾಗ ಆ ತಪ್ಪಿಗೆ ಅಟ್ಲೀಸ್ಟ್ ಒಂದು ಪಶ್ಚಾತ್ತಾಪ ಆಗಲಿ ಅವನಿಗೆ, ಅಥವಾ ಅವನಿಂದ ಯಾರಿಗೆ ಕ್ರೂರತೆ ಆಗಿದೆ ಅವ್ರಿಗೂ ಕೂಡ ಒಂದು ನ್ಯಾಯ ಸಿಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಶಿಕ್ಷೆನ ಕೊಡೋದಕ್ಕೆ ಮುಂದಾಗ್ಬೋದೇ ಹೊರತು ದ್ವೇಷಿಸಬಾರ್ದು. ಇದು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ, ಬಟ್ ನಾನೇನೂ ಮಾಡೋಕ್ಕಾಗಲ್ಲ. ಬೇಗ ಅರ್ಥ ಆದರೆ ಓಕೆ, ಅರ್ಥ ಆಗಿಲ್ಲ ಅಂದರೆ ಡೇ ಬೈ ಡೇ ಅರ್ಥ ಮಾಡ್ಕೋಬೇಕು ನಾವು. ಆ್ಯಂಡ್ ಭಾವನೆಗಳಿಗೊಂದು ಶಾಲೆ ನಮ್ಮ ಸೆಷನ್ ಅವ್ರಿಗೆ ಬಿಡಿಸಿ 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 ಒಂದು ವರ್ಷ ಇದೇ ಸೆಷನ್ನು, ಒಂದು ವರ್ಷ ಈ ನಾಲೆಜ್ ತಿಳ್ಕೊಂಬಿಟ್ರೆ ಬದುಕನ್ನ ಹೇಗೆ ಬದುಕಬೇಕು ಅಂತ ಮತ್ತಿನ್ಯಾವತ್ತೂ ಅವ್ರು ಯಾವ ಯೂನಿವರ್ಸಿಟಿಗೂ ಹೋಗಿ ಕಲಿಯೋ ಅವಶ್ಯಕತೆ ಖಂಡಿತ ಇರಲ್ಲ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೇನೆ.
ಬಟ್ ಕಲಿಯೋದು ಅಂದರೆ ಎವ್ರಿ ಡೇ ಹೇಳಿದ್ದನ್ನು ಮಾಡಬೇಕು, ಅವಾಗ ಮಾತ್ರ. ಸುಮ್ಮನೆ ನಾಲೆಜ್ ತೊಗೊಂಡು ನಾನು ಸಿಕ್ಕಾಪಟ್ಟೆ ನಾಲೆಜ್ ತೊಗೊಂಡಿದ್ದೀನಿ ಅಂದರೆ ಆಗಲ್ಲ. ಓಕೆ, ಸೊ ಹೀಗೆ ನಮಗೆ ಎಲ್ಲರಲ್ಲೂ ಒಳ್ಳೆಯದನ್ನು ನೋಡೋಕ್ಕೆ ಸಾಧ್ಯ ಆಗಬೇಕು, ಅದನ್ನು ನಾವು ಫಸ್ಟ್ ತಿಳ್ಕೊಬೇಕು. ಈಗ ನಮ್ಮನ್ನು ನಾವು ಗೆಲ್ಲೋದು ಅಂದರೆ ಹೇಗೆ? ನಮ್ಮನ್ನು ನಾವು ಗೆದ್ದರೆ ನಾವೇ ಬಂದು, ನಮಗೆ ನಾವು ಸೋತ್ರೆ ನಾವೇ ಶತ್ರುಗಳು ಅಂತ ಇದೆಯಲ್ಲ, ಗೆಲ್ಲೋದು ಅಂದರೂ ಹೇಗೆ? ಈಗ ನೋಡೋಣ ಎಕ್ಸಾಂಪಲ್. ಬೆಳಗ್ಗೆ ನಾನು ಬೇಗ ಏಳಬೇಕು ಅಂತ ಅಂದ್ಕೊಳ್ತೀನಿ, ಆಯಿತಾ? ಆದರೆ ಏಳ್ತಾ ಇರಲ್ಲ. ಸೊ ಈಗ ನಾನು ಗೆದ್ದಂಗ, ನಾನು ಅಂದ್ಕೊಂಡಿದ್ದನ್ನು ನಾನು ಮಾಡೋಕ್ಕಾಗ್ತಿಲ್ಲ ಅಂದರೆ ನಾನು ಸೋತಂಗೆ. ನಾವೇನು ಮಾಡ್ತೀವಿ, ನಾನು ಹೇಳಿದ್ದನ್ನು ನೀನು ಮಾಡು ಅಂತ ಎದುರುಗಡೆ ಇರೋರಿಗೆ ಹೇಳ್ತೀವಿ, ಮಾಡದೇ ಇದ್ದರೆ ಕೋಪ ಮಾಡ್ಕೊಳ್ತೀವಿ, ಅವ್ರ ಮೇಲೆ ದ್ವೇಷ ಮಾಡ್ಕೊಳ್ತೀವಿ. ಈಗ ನಮ್ಮೊಳಗೆ ನಾವು ಹಾಕ್ಕೊಬೇಕಾಗಿರೋ ಪ್ರಶ್ನೆ, ನಾನು ನನಗೆ ಹೇಳ್ತಾ ಇರೋದನ್ನೇ ನಾನು ಮಾಡ್ತಾ ಇದ್ದೀನಾ? ಬೆಳಗ್ಗೆ ಬೇಗ ಏಳು ಅಂತ ನನಗೆ ನಾನು ಹೇಳ್ಕೊಳ್ತೀನಿ, ಬಟ್ ಹೇಳ್ತೀನಾ ನಾನು ಬೆಳಗ್ಗೆ? ಇಲ್ಲ. ಆರೋಗ್ಯವಂತ ಆಹಾರಗಳನ್ನು ತಿನ್ನು ಅಂತ ನನಗೆ ನಾನು ಹೇಳ್ಕೊಳ್ತೀನಿ, ಆದರೆ ತಿಂತಾ ಇದ್ದೀನಾ? ಇಲ್ಲ. ಹೀಗೆ ಸಾಕಷ್ಟು ವಿಚಾರದಲ್ಲಿ ನಾವು ಏನು ಮಾಡ್ಬೇಕು ಅಂದ್ಕೊಳ್ತೀವಿ ಅದನ್ನು ಮಾಡಲ್ಲ. ಇವತ್ತಿನ ಕೆಲಸ ಇವತ್ತು ಮಾಡಿಬಿಡ್ಬೇಕಪ್ಪ, ಮಾಡಲ್ಲ. ಇವತ್ತು ನಾನು ಹಗಲು ರಾತ್ರಿ ನಾನು ಈ ಎಲ್ಲ ವರ್ಕ್ಗಳು ಮುಗಿಸ್ಬೇಕಪ್ಪ, ಮುಗಿಸಲ್ಲ. ಹಾಗಿದ್ಮೇಲೆ ನಾವು ದಿನನಿತ್ಯ ನಮ್ಮ ಜೊತೆಗೆ ನಮ್ಮೊಳಗಡೆ ಆಗ್ತಾ ಇರುವಂತಹ ಕೆಲಸದಲ್ಲೇ ನಾವು ಸೋಲ್ತಾ ಇದ್ದೀವಿ ಅಂದಮೇಲೆ ನಾವು ಹೊರಗಡೆ ಪ್ರಪಂಚದಿಂದ ಯಶಸ್ಸನ್ನು ಪಡೆಯೋಕೆ ಹೇಗೆ ಸಾಧ್ಯ? ಇಲ್ಲ, ಅದನ್ನೇ ಹೇಳ್ತಾ ಇರೋದು. ನೀವು ಏನೋ ಕಲಿಬೇಕು ಅಂದ್ಕೊಂಡಿದ್ದೀರಾ, ಕಲಿಬೇಕು. ಏನೋ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಮಾಡಬೇಕು. ಚಿಕ್ಕ ಚಿಕ್ಕದ್ರಿಂದ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮಲ್ಲಿ ನಮಗೆ ಗೆಲುವಿನ ಅನುಭವ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಅನುಭವ ಇನ್ನಷ್ಟು ಗೆಲುವನ್ನು ನಮಗೆ ಕೊಡ್ಸೋಕ್ಕೆ ಶುರು ಮಾಡುತ್ತೆ. ಇದನ್ನು ನಾವು ಬಹಳ ಕೇರ್ಫುಲ್ಲಾಗಿ ಯೋಚನೆ ಮಾಡಬೇಕು. ನಾವು ಈಗ ನೀವೇ ಥಿಂಕ್ ಮಾಡಿ, ಏನೇನೇನೇನೇನೇನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಲಿಸ್ಟ್ ಮಾಡಿ, ಅದೆಲ್ಲದನ್ನು ಕೂಡ ಹೇಗೆ ಮಾಡಬೇಕು ಅಂತ ಒಂಚೂರು ಪ್ಲ್ಯಾನ್ ಮಾಡಿ, ಅದಕ್ಕೆ ಮೈಂಡ್ಸೆಟ್ ಸ್ಟ್ರಾಂಗಾಗಿ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದನ್ನು ಗೆಲ್ಲೋಕೆ ಶುರು ಮಾಡಿ, ಚಿಕ್ಕ ಚಿಕ್ಕದು ಗೆಲ್ಲೋಕೆ ಸ್ಟಾರ್ಟ್ ಮಾಡಿ. ನೀವು ಚಿಕ್ಕ ಚಿಕ್ಕದು ಗೆಲ್ಲೋಕೆ ಸ್ಟಾರ್ಟ್ ಮಾಡಿದ್ರೆ ದೊಡ್ಡ ದೊಡ್ಡ ಗೆಲುವು ನಮ್ಮ ಲೈಫಿಗೆ ಬರುತ್ತೆ. ನಾನು ಹೇಳ್ತಿದ್ದೀನಲ್ಲ, ಬೆಳಗ್ಗೆ ಎದ್ದೊಳೋದು, ಹೆಲ್ದಿ ಫುಡ್ ತಗೊಳ್ಳೋದು, ಆಮೇಲೆ ಒಂದು ಒಳ್ಳೆ ಸಂಘ ಜೊತೆ ಸೇರೋದು, ಒಳ್ಳೆ ಕಲಿಕೆಗಳನ್ನು ಮಾಡೋದು, ಇದ್ಯಾವುದು ನಾನು ಮಾಡ್ತಾ ಇರಲಿಲ್ಲ. ಆಗ ನಮ್ಮ ಲೈಫ್ ಹಾಗೇ ಇತ್ತು. ಯಾವಾಗ ಸ್ವಲ್ಪ ಸಿಗಕ್ಕೆ ಸ್ಟಾರ್ಟ್ ಆಯಿತು, ಏನೋ ಒಂದು ಬೆಳಕು ಲೈಫಲ್ಲಿ ಸ್ಟಾರ್ಟ್ ಆಯಿತು, ಒಂದು ಬೆಳಕಿದೆ, ಒಂಚೂರು ಬೆಳಕಿದೆ ಅಂತ. ಆ ಬೆಳಕಿನೆಡೆಗೆ ಹೋಗೋಕ್ಕೆ ಶುರು ಆದಾಗ ಸಾಕಷ್ಟು ಅಡೆತಡೆಗಳು, ತೊಂದರೆಗಳು, ಕಷ್ಟಗಳು ಎಲ್ಲವೂ ಬಂತು. ಅದು ಬಂದರೂ ಸಹ ಅವೆಲ್ಲ ನನ್ನ ಕಣ್ಮುಂದೆ ಬಂದ್ರೂ ಆ ಬೆಳಕನ್ನು ಮಾತ್ರ ಹುಡುಕಿ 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 ಅದ್ರ ಹಿಂದೆ ಬಂದು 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 ಇವತ್ತು ನನ್ನ ಜೀವನದ ಮುಂದಿನ ಭವಿಷ್ಯದ ಸಂಪೂರ್ಣ ಸ್ಪಷ್ಟತೆ ನನಗೆ ಸಿಕ್ಕಿದೆ ಅಂದರೆ ಅದಕ್ಕೆ ಕಾರಣನೇ ಜ್ಞಾನ.
ಅಂದರೆ ನಾನು ಡಿಸೈಡ್ ಮಾಡಿದೆ ಈ ಜ್ಞಾನ ನಾನು ಪಡ್ಕೋಬೇಕು ಅಂತ. ಯಾವಾಗ ಆ ಜ್ಞಾನನ ಪಡ್ಕೊಳ್ಳೋದ್ರ ಹಿಂದೆ ನಾನು ಸತತವಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನನಗೆ ನನ್ನ ಮೇಲೆ ಬಹಳ ಗೌರವ ಬಂತು. ಸೊ that ನನ್ನನ್ನು ನಾನು ಗೆಲ್ಲಬಹುದು ಅಂತ ಅನ್ನಿಸ್ತು. ಈಗಲೂ ಸುಮಾರು ವಿಚಾರದಲ್ಲಿ ನಾನು ಸೋಲ್ತಾ ಇದ್ದೀನಿ. ಎಲ್ಲೆಲ್ಲಿ ಆ ಸೋಲ್ತಾ ಇರುವಂತಹ ವಿಚಾರಗಳನ್ನು ಫೈಂಡ್ ಔಟ್ ಮಾಡಿ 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 ಅದಕ್ಕೆ ವರ್ಕೌಟ್ ಮಾಡಿ ಅದನ್ನು ಓವರ್ಕಮ್ ಮಾಡಿ ಅದನ್ನು ಗೆಲ್ತಾ ಇದ್ದೀನಿ. ಅದನ್ನು ಗೆದ್ದಾಗ ಹಾಂ, ಒಂದು ಕಂಪ್ಲೀಟ್ ಆಯಿತು. Thank you ಭಗವಂತ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ಎಲ್ಲಿದ್ದಾನೆ ಭಗವಂತ ಈಗ? ನನ್ನೊಳಗಡೆ ಇದ್ದಾನೆ. Thank you ನೀನು ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ, ನನ್ನ ಬೆಸ್ಟ್ ಫ್ರೆಂಡ್ ನೀನು ಅಂತ. ಇನ್ನೊಂದು ಕೆಲಸ ಮಾಡಿದೆ. ಆ ಕೆಲಸ ಮಾಡಿದಾಗ ಓ ಖುಷಿ ಆಯಿತು. ಆಮೇಲೆ ಇನ್ನೂ ಎಷ್ಟೊಂದು ಕೆಲಸ ನಾನು ಮಾಡಿಲ್ಲ ನೋಡಿ, ಇವೆಲ್ಲ ಹೆಂಗೆ ಮಾಡ್ಕೊಂಡು ಬಂದಿದ್ಯಾ, ಹಾಗೆ ಇನ್ನು ಮಿಕ್ಕಿದ್ದ ಎಲ್ಲ ಕೆಲಸಕ್ಕೂ ನೀನು ನಂಗೆ ಸಪೋರ್ಟ್ ಮಾಡು, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ ಅಂತ ನನ್ನ ಜೊತೆಗೆ ನಾನು ಮಾತಾಡೋಕ್ಕೆ ಶುರುವಾದಾಗ ನನಗೆ ನಾನೇ ಬೆಸ್ಟ್ ಫ್ರೆಂಡ್ ಆಗ್ತೀನಿ. ಆ್ಯಂಡ್ ಆ ಲೈಫ್ನ ದಯವಿಟ್ಟು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿನಗೆ ನೀನೇ ಗೆಳೆಯ, ನಿನಗೆ ನೀನೇ ಏನು ಅನ್ನೋದನ್ನು ನಾವೇ ನಿರ್ಧಾರ ಮಾಡಬೇಕು ಅನ್ನೋದನ್ನು ಶ್ರೀಕೃಷ್ಣ ಪರಮಾತ್ಮ ಹೇಳಿರೋದು. ಓಕೆ, ನಮ್ಮ ಲೈಫ್ಗೆ ಇದನ್ನು ಕನೆಕ್ಟ್ ಮಾಡಿಕೊಂಡು ಸ್ವಲ್ಪ ಯೋಚನೆ ಮಾಡೋಣ ಇದ್ರ ಬಗ್ಗೆ ಕೂಡ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು. Thank you.